ನಮಸ್ತೆ friends, welcome to Job Notification. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನಲ್ಲಿ ಇಂಜಿನಿಯರ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಇದೊಂದು ನವರತ್ನ ಕಂಪ್ನಿ. ಸೊ ನೋಡಿ, ಇದು ಐದು ವರ್ಷಕ್ಕೆ fixed term basis ಫ tenure basis for a period of five years. No ಅದನ್ನು ಐದು ವರ್ಷಕ್ಕೆ ತೊಗೋತಾ ಇದ್ದಾರೆ. ಅದನ್ನು extended to up to two ಇಯರ್ಸ್ವರೆಗೂ extend ಮಾಡ್ಬೋದು. Okay, B E, B tech ಹಾಗೆಯೇ ಬಿ ಎಸ್ ಸಿ ಇನ್ ಇಂಜಿನಿಯರಿಂಗ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇಂಜಿನಿಯರಿಂಗಲ್ಲಿ ಸೊ ಇಂಜಿನಿಯರಿಂಗ್ ಇನ್ ಎಲೆಕ್ಟ್ರಾನಿಕ್ಸಲ್ಲಿ ನಲವತ್ತೆಂಟು, ಇಂಜಿನಿಯರಿಂಗ್ ಇನ್ ಮೆಕ್ಯಾನಿಕಲ್ ಐವತ್ತೆರಡು, ಕಂಪ್ಯೂಟರ್ ಸೈನ್ಸ್ಗೆ ಎಪ್ಪತ್ತೈದು ಹುದ್ದೆ ಇದ್ದಾವೆ. ಹಾಗೆಯೇ ಇಂಜಿನಿಯರಿಂಗ್ ಇನ್ ಎಲೆಕ್ಟ್ರಿಕಲ್ ಒಟ್ಟು ಎರಡು ಹುದ್ದೆ. ಸೊ ಇದು ಎಲ್ಲ ಟೋಟಲಾಗಿ ಬೆಂಗಳೂರಲ್ಲೇ ಇದು. ಸೊ ಟೋಟಲಾಗಿ ಬೆಂಗಳೂರಿಗೆ ಇವೆಲ್ಲ ಟೋಟಲ್ ಸೇರಿ ನೂರ ಎಪ್ಪತ್ತೇಳು ಹುದ್ದೆ ಆಗ್ತವೆ. ಬೆಂಗಳೂರಲ್ಲಿ ನೂರ ಎಪ್ಪತ್ತೇಳು, ಓವರಾಲ್ ಇಂಡಿಯಾದಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳಿದ್ದಾವೆ. ನೋಡಿ, ಎಲೆಕ್ಟ್ರಾನಿಕ್ಸ್ ಬಿ ಇನ್ ಎಲೆಕ್ಟ್ರಾನಿಕ್ಸ್ ಆಗಿರ್ತಕ್ಕಂಥ ಮೂರು ಹುದ್ದೆ ಇದೆ. ಇದು ಅಂಬಾಲ, ಜೋಧ್ಪುರ್ ಆ್ಯಂಡ್ ಬತಿಂಡ. ಓಕೆ, ಎಲೆಕ್ಟ್ರಾನಿಕ್ಸ್ ಇದು ಇಪ್ಪತ್ನಾಲ್ಕು ಹುದ್ದೆಗಳಿದೆ ಮುಂಬೈ ಆ್ಯಂಡ್ ವಿಜಾಗಲ್ಲಿ. ಕಂಪ್ಯೂಟರ್ ಸೈನ್ಸ್ ಹತ್ತು ಹುದ್ದೆ ವಿಜಾಗ್, ಡೆಲ್ಲಿ ಆ್ಯಂಡ್ ಇಂದೋರಲ್ಲಿ. ಎಲೆಕ್ಟ್ರಾನಿಕ್ಸ್ ಹತ್ತು ಹುದ್ದೆ, ಕಂಪ್ಯೂಟರ್ ಸೈನ್ಸ್ ಐದು, ಇದು ಗಜಿಯಾಬಾದಲ್ಲಿದೆ. ಸೊ ಗಜಿಯಾಬಾದಲ್ಲಿ ಹದಿನೈದು ಹುದ್ದೆ ಇದೆ. ಅನ್ರಿಸರ್ವ್ಡ್ ಕ್ಯಾಟಗರೀಲಿ ಒಟ್ಟು ತೊಂಬತ್ತೊಂಬತ್ತು ಹುದ್ದೆಗಳಿದ್ದಾವೆ. ಎಕನಾಮಿಕಲಿ ವೀಕರ್ ಸೆಕ್ಷನ್ ಇಪ್ಪತ್ತು, ಒ ಬಿ ಸಿ ಅರವತ್ತೊಂದು, ಎಸ್ ಸಿ ಮೂವತ್ತೆರಡು, ಎಸ್ ಟಿ ಹದಿನೇಳು ಹುದ್ದೆಗಳಿದ್ದಾವೆ. ಓಕೆ, ನೋಡಿ, ನ್ಯಾಷನಾಲಿಟಿ ಇಂಡಿಯನ್ ಆಗಿರಬೇಕು. ಅಪ್ಪರ್ ಏಜ್ ಲಿಮಿಟ್ ಬಂದು ಟ್ವೆಂಟಿ ಏಯ್ಟ್ ಇಯರ್ಸ್ ಇದೆ. ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಒ ಬಿ ಸಿ ಮತ್ತು ಒ ಬಿ ಸಿ ಅವ್ರಿಗೆ ತ್ರೀ ಇಯರ್ಸ್ ಇದೆ, ಎಸ್ ಸಿ ಎಸ್ ಟಿಗೆ five years, P W B ಡಿಗೆ ಟೆನ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಓಕೆ, ನೋಡಿ, ಕ್ಯಾಸ್ಟ್ ಸರ್ಟಿಫಿಕೇಟ್, ಡಿಗ್ರಿ ಆಗಿರ್ತಕ್ಕಂಥ ಎಲ್ಲ ಒಂದು ಸರ್ಟಿಫಿಕೇಟ್ಸ್ ನೀವು ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡಬೇಕು. ನೋಡಿ, W W W dot B L India dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ನೋಡಿ, B E, B Tech, B S C in engineering ಆಗಿರ್ತಕ್ಕಂಥವ್ರು, four years course ಆಗಿರಬೇಕು, ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದರಲ್ಲಿ ಡಿಸಿಪ್ಲಿನ್ಸ್ ಬಂದು ಇಂಜಿನಿಯರಿಂಗ್ ಡಿಸಿಪ್ಲಿನ್ಸ್ ಬಂದು ನೋಡಿ, electronics, mechanical, computer science and electrical engineering ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದು. ನೋಡಿ, ಎಲೆಕ್ಟ್ರಾನಿಕ್ಸಲ್ಲಿ electronics, electronics and communication, electronics and telecommunication, instrumentation, communication, telecommunication, so ಇದೆಲ್ಲ ಇನ್ಕ್ಲೂಡ್ ಆಗಿದೆ. Okay, computer science, information technology ತೊಗೊಂಡಿರ್ತಕ್ಕಂಥವ್ರು ಇದೆಲ್ಲನೂ ಅಪ್ಲೈ ಮಾಡೋದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸ್ಟಡಿ ಆಗಿ ಮಾಡಿರ್ತಕ್ಕಂಥವ್ರೆಲ್ಲ ಅಪ್ಲೈ ಮಾಡ್ಬೋದು.
ಇಲ್ಲಿ ನೋಡಿ, ಇಲ್ಲಿ unreserved category, O B C, economically weaker section ಇವರೆಲ್ಲರೂ ಮಿನಿಮಮ್ ಫಸ್ಟ್ ಕ್ಲಾಸಲ್ಲಿ, ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ತೊಗೊಂಡಿರ್ಬೇಕು ಮಿನಿಮಮ್. ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿದ್ರೆ ಕಂಪಲ್ಸರಿ. ಹಾಗೆಯೇ S C, S T, P W B ಡಿಗೆ ಸೆಕ್ಯೂರ್ಡ್ ಪಾಸ್ ಮಾರ್ಕ್, ಅಂದರೆ ಜಸ್ಟ್ ಪಾಸ್ ಆಗಿರ್ತಕ್ಕಂಥವ್ರು ಅವರು. ಹಾಗೆ ಪರ್ಸೆಂಟೇಜ್ ಇಟ್ಟಿಲ್ಲ, ಜಸ್ಟ್ ಪಾಸ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಓಕೆ, ಈ ಒಂದು ಹುದ್ದೆಗಳಿಗೆ ಯಾವ ರೀತಿ ಸೆಲೆಕ್ಷನ್ ಪ್ರೊಸೆಸ್ ಇರುತ್ತೆ ಅಂತ ಅಂದರೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮತ್ತು ಇಂಟರ್ವ್ಯೂ ಇರುತ್ತೆ. ಓಕೆ, ನೋಡಿ, computer based test and interview ಇರುತ್ತೆ. ಈ ಒಂದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಬೆಂಗಳೂರಲ್ಲೇ ನಡೆಯೋದು. ಓಕೆ, ನೋಡಿ, ಜನರಲ್ ಆಪ್ಟಿಟ್ಯೂಡ್ ಇರುತ್ತೆ. ಅದರಲ್ಲಿ comprises of general mental ability ಇರುತ್ತೆ, logical reasoning, analytical comprehension ability, basic numeracy, data interpretation skills and general knowledge ಇರುತ್ತೆ. ಇದರಲ್ಲಿ ಟೆಕ್ನಿಕಲ್ ಆಪ್ಟಿಟ್ಯೂಡಲ್ಲಿ ನೋಡಿ, ನಾಲೆಡ್ಜ್, ಪ್ರೊಫೆಷ್ನಲ್ ನಾಲೆಡ್ಜ್ ಟೆಸ್ಟ್ ಇರುತ್ತೆ. ಓಕೆ, ಇದರಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು ಜನರಲ್, ಒ ಬಿ ಸಿ ಮತ್ತು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ thirty five percent qualifying marks ಇದೆ. S C, S T, P W B ಡಿಗೆ ತರ್ಟಿ ಪರ್ಸೆಂಟ್ ಇದೆ. ಹಾಗೆಯೇ ಈ ಒಂದು ಹುದ್ದೆಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಬಂದು ಡಿಸೆಂಬರ್ ಮಂತಲ್ಲಿ ನಡೆಯುತ್ತೆ. ಅವ್ರು ನಿಮಗೆ ಯಾವತ್ತು ಅಂತ ಡೇಟ್ ಇಂಟಿಮೇಟ್ ಮಾಡ್ತಾರೆ, ನೀವು ಚೆಕ್ ಮಾಡ್ತಾರೆ website. Okay, pay and allowance ಬಂದು forty thousand to one lakh forty thousand ಇದೆ. ಅಂದರೆ ಅಪ್ರಾಕ್ಸಿಮೇಟ್ಲಿ ಸಿ ಟಿ ಸಿ ಬಂದು twelve lakhs to twelve point five lakhs ಇದೆ. ಓಕೆ, ಇದರಲ್ಲಿ basic pay, other allowance, H R A ಎಲ್ಲನೂ ಪ್ರೊವೈಡ್ ಮಾಡ್ತಾರೆ. ಅಪ್ಲಿಕೇಶನ್ ಫೀಸ್ ಬಂದು ನೋಡಿ, general category, O B C, economically weaker section ಅವ್ರಿಗೆ four hundred plus eighteen percent G S T, ಅಂದರೆ ನಾನ್ನೂರ ಎಪ್ಪತ್ತೆರಡು ಆಗುತ್ತೆ. S C, S T, P W B ಡಿಗೆ ಅದೇ ರೀತಿಯಾದಂಥ ಫೀಸ್ ಇರೋದಿಲ್ಲ. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನೂ ಟೈಮ್ ಇದೆ. ಓಕೆ, ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ, ಯುಟಿಲೈಸ್ ಮಾಡಿಕೊಳ್ಳಿ ಸುಮಾರು ಜನ. ಓಕೆ, ನಮ್ಮ ಒಂದು ಕರ್ನಾಟಕದವರು ಒಂದು ಒಳ್ಳೆಯ ಆಪರ್ಚುನಿಟಿ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ನ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.